ಈ ದಿನ ಮೇಲ್ಮರವತ್ತೂರು ಶ್ರೀ ಆದಿಪರ ದೇವಿ ದರ್ಶನಕ್ಕೆ ಅಂತ ಎಲ್ಲ ಗ್ರಾಮದ ಗ್ರಾಮಸ್ಥರು ರೆಡಿಯಾಗಿ ನಿಂತಿದ್ದೀರ ಆ ದೇವಿ ತಮ್ಮ ಗ್ರಾಮಕ್ಕೆ ತಮಗೆಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಅಂತ ಆಶಿಸ್ತಾ ಹಾಗೆ ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮಕ್ಕೆ ಉಚಿತವಾಗಿ ಸಮೃದ್ಧಿ ಮಂಜುನಾಥ್ ಅವರು ನಮ್ಮ ಜನಪ್ರಿಯ ಶಾಸಕರು ಮುಳಬಾಲ್ ತಾಲೂಕಿನವರು ಬುಸಿಗಳನ್ನ ಒದಗಿಸ್ತಾ ಇದಾರೆ ಅವ್ರಿಗೂ ಕೂಡ ಹಾಗೂ ಅವರ ಕುಟುಂಬಕ್ಕೆ ಆ ಮಾತೆ ಆಶೀರ್ವಾದ ದಿನ ಈ ಕಾರ್ಯಕ್ರಮಗಳು ಇನ್ನು ಯಶಸ್ವಿಯಾಗಿ ಮುಂದಕ್ಕೆ ನಡೆಸಲು ಶಕ್ತಿ ನೀಡಲಿ ಅಂತ ಬೇಡಿಕೊಳ್ಳುತ್ತಾ ನೀವು ಕೂಡ ಈ ದಿನದ ಪ್ರವಾಸವನ್ನ ಕ್ಷೇಮವಾಗಿ ಮುಗಿಸಿ ಬರ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ನಾನು ನಾಲ್ಕು ಮುಗಿಸ್ತೀನಿ ಅವ್ರ ಗ್ರಾಮ ಪ್ರಜಲಂತ ಸೇರಿ ಅನ್ನದ ಅನ್ನದಮ್ರು ಅಕ್ಕ ಚೆಲ್ಲೆಲ್ಲ ಅಂದರೂ ಸೇರಿ ಆ ತಲೆ ದರ್ಶನ ಬಯಲು ದೇರಿನ ಆ ಸಮೃದ್ಧಿ ಮುಂಜು ಒಳ್ಳು ಬುಸಂಪಿ ಉತ್ಸವರಮು ಎ ಸಂವತ್ಸರಮನ್ನ ಅಣ್ಣಂತ ವರ್ಕು ಇದೆ ಸೌಕರ್ಯ ಆ ದೇವರ ಕೃಪ ಮಾ ಇಂಟಿ ತಿರುಗಿ ಮಾ ಊರಿಕೆ ಗ್ರಾಮಕ್ಕೆ ಅಂದ್ರೆ ರವ ಮೊನ್ನ ಆಶೀರ್ವಾಕಂದ್ರೀ ಕಾವ್